ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬುಧವಾರ ಪ್ರತಿಯೊಂದು ಪೋಷಕರು ತಮ್ಮ ಮಕ್ಕಳು ವಿದ್ಯಾ ಬುದ್ಧಿಯಲ್ಲಿ ಮೊದಲಿರಬೇಕೆಂದು ಬಯಸುತ್ತಾರೆ. ನಿಮ್ಮ ಮಕ್ಕಳಲ್ಲಿ ಬುದ್ಧಿವಂತಿಕೆ ಜ್ಞಾನವನ್ನು ಹೆಚ್ಚಾಗಿಸಲು ಬಯಸಿದರೆ ಬುಧವಾರ ನಿಮ್ಮ ಮಕ್ಕಳ ಕೈಯಿಂದ ಈ ಕೆಲಸ ಮಾಡಿಸಬೇಕು. ಗಣೇಶನನ್ನು ಪೂಜಿಸಿ ಅವರು ಇವುಗಳನ್ನು ಶ್ರದ್ಧಾ ಭಕ್ತಿಯಿಂದ ಅರ್ಪಿಸಬೇಕು. ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ರೆ ಖಂಡಿತ ಸಪೋರ್ಟ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಹೈಲೈಟ್ಸ್ ಏನಂದ್ರೆ, ಬುಧವಾರ ಮಕ್ಕಳು ಯಾವ ಮಂತ್ರ ಪಠಿಸಬೇಕು, ಮಕ್ಕಳು ಬುಧವಾರ ಗಣೇಶನಿಗೆ ಇವುಗಳನ್ನು ಅರ್ಪಿಸಬೇಕು. ಮೂರನೆಯದು, ಮಕ್ಕಳಲ್ಲಿ ಬುದ್ಧಿವಂತಿಕೆ ಹೆಚ್ಚಾಗಲು ಹೇಗೆ ಮಾಡಬೇಕು ಅಂತ ವಿಡಿಯೋದಲ್ಲಿ ನೋಡೋಣ ಬನ್ನಿ. ವಾರದ ದಿನಗಳಲ್ಲಿ ಬುಧವಾರವು ಗಣೇಶನ ಆರಾಧನೆಯ ದಿನವಾಗಿದೆ. ಈ ದಿನ ಗಣಪತಿ ದೇವನನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸುವ ಸಂಪ್ರದಾಯವಿದೆ. ಗಣಪತಿಯ ಆರಾಧನೆಯು ನಮಗೆ ಸಂತೋಷವನ್ನೂ ನೀಡುತ್ತದೆ ಮತ್ತು ದುಃಖವನ್ನು ನಮ್ಮ ಜೀವನದಿಂದ ದೂರ ಮಾಡುತ್ತದೆ. ಈ ಕಾರಣಕ್ಕಾಗಿ ಜನರು ಬುಧವಾರದ ದಿನದಂದು ಗಣಪತಿಯನ್ನು ವಿಧಿವಿಧಾನಗಳ ಪ್ರಕಾರ ಪೂಜಿಸುತ್ತಾರೆ. ಗಣಪತಿ ಪೂಜೆಯಿಂದ ದುಃಖ ತೊಂದರೆಗಳು ದೂರವಾಗುವುದು ಮಾತ್ರವಲ್ಲ, ಬುದ್ಧಿಯೂ ಚುರುಕಾಗುತ್ತದೆ ಎನ್ನುವ ನಂಬಿಕೆ ಇದೆ. ಗಣೇಶನು ಜ್ಞಾನವನ್ನು ಕರುಣಿಸುವ ದೇವ ದೇವನಾದ್ದರಿಂದ ವಿದ್ಯಾರ್ಥಿಗಳು ಅಥವಾ ಶಿಕ್ಷಣವನ್ನು ಪಡೆದುಕೊಳ್ಳುತ್ತಿರುವ ಜನರು ಗಣೇಶನ ಆರಾಧನೆಯನ್ನು ಕಡ್ಡಾಯವಾಗಿ ಮಾಡಬೇಕು. ವಿದ್ಯಾರ್ಥಿಗಳು ಗಣಪತಿ ಪೂಜೆಯನ್ನು ಮಾಡುವುದರಿಂದ ಬುದ್ಧಿವಂತಿಕೆ ಮತ್ತು ಜ್ಞಾನವನ್ನು ಪಡೆದುಕೊಳ್ಳುತ್ತಾರೆ. ನಿಮ್ಮ ಮಗುವಿಗೆ ಅಧ್ಯಯನ ಮಾಡಲು ಇಷ್ಟವಿಲ್ಲದಿದ್ದರೆ ಅಥವಾ ಏಕಾಗ್ರತೆಯ ಕೊರತೆ ಇದ್ದರೆ ಇದಕ್ಕಾಗಿ ನೀವು ಬುಧವಾರ ದುರ್ವಾಕ್ಕೆ ಸಂಬಂಧಿಸಿದ ಈ ಕೆಲಸಗಳನ್ನು ಮಾಡಬೇಕು. ದುರ್ವಾ ಗಣೇಶನಿಗೆ ಅತ್ಯಂತ ಪ್ರಿಯವಾದ ವಸ್ತುವಾಗಿದೆ. ದುರ್ವಾವಿಲ್ಲದೆ ಗಣೇಶನ ಪೂಜೆಯನ್ನು ಮಾಡುವುದು ಅಪೂರ್ಣವೆಂದು ಪರಿಗಣಿಸಲಾಗುತ್ತದೆ. ಗಣೇಶನಿಗೆ ದುರ್ವಾವನ್ನು ಅರ್ಪಿಸಿ ಪೂಜೆಯನ್ನು ಮಾಡುವುದರಿಂದ ಮಗುವಿನ ಬುದ್ಧಿವಂತಿಕೆ ಹೆಚ್ಚಾಗುವುದು. ಹಾಗಾಗಿ ಬುಧವಾರದ ದಿನ ದುರ್ವಾದಿಂದ ಹೀಗೆ ಮಾಡಿ. ಮೊದಲನೆಯದು, ಮಗುವಿನ ಕೈಯಿಂದ ಗಣೇಶನಿಗೆ ಇದನ್ನು ಅರ್ಪಿಸಿ. ಬುಧವಾರದ ದಿನದಂದು ನಿಮ್ಮ ಮಗುವಿನ ಕೈಯಲ್ಲಿ ಗಣೇಶನನ್ನು ಪೂಜಿಸುವಂತೆ ಮಾಡಿ. ಪೂಜೆಯ ಸಮಯದಲ್ಲಿ ಗಣೇಶನಿಗೆ ಹನ್ನೊಂದು ಗಂಟೆಗಳ ದುರ್ವಾವನ್ನು ಗಣೇಶನಿಗೆ ಅರ್ಪಿಸಿ. ಹನ್ನೊಂದು ಗಂಟೆಗಳು ಇರಬೇಕು. ಇದನ್ನು ಭಕ್ತಿಯಿಂದ ಮಾಡಬೇಕು. ಈ ಕೆಲಸವನ್ನು ನಿಮ್ಮ ಮಗುವಿನ ಕೈಯಿಂದ ಮಾಡಿಸುವುದರಿಂದ ಮಗುವಿನ ಅಧ್ಯಯನದಲ್ಲಿ ಆಸಕ್ತಿ ಹೆಚ್ಚಾಗುತ್ತದೆ ಮತ್ತು ಮಗುವಿನ ಮನಸ್ಸು ಅಧ್ಯಯನದಿಂದ ವಿಮುಖವಾಗುವುದಿಲ್ಲ.
ಎರಡನೆಯದು, ಮಕ್ಕಳ ಕೈಯಿಂದ ಈ ಕೆಲಸ ಮಾಡಿಸಿ. ಕೆಲವು ಮಕ್ಕಳು ಅಧ್ಯಯನದಲ್ಲಿ ತುಂಬಾ ದುರ್ಬಲರಾಗಿರ್ತಾರೆ. ಇದರಿಂದಾಗಿ ಪೋಷಕರು ಸಹ ತಮ್ಮ ಮಗುವಿನ ಭವಿಷ್ಯ ಏನೆಂಬುದರ ಬಗ್ಗೆ ಚಿಂತಿತರಾಗಿರುತ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಬುಧವಾರದಂದು ಮಗುವಿಗೆ ಗಣೇಶನ ಪೂಜೆಯನ್ನು ಮಾಡಲು ಹೇಳಿ. ಮೂರನೆಯದು, ದುರ್ವಾದೊಂದಿಗೆ ಇದನ್ನು ಅರ್ಪಿಸಿ. ಬುಧವಾರದ ದಿನದಂದು ಗಣೇಶನಿಗೆ ದುರ್ವಾದೊಂದಿಗೆ ಸಿಂಧೂರವನ್ನು ಕೂಡ ಅರ್ಪಿಸಬೇಕು. ಇದರ ಬಳಿಕ ಮೋದಕ ಮತ್ತು ಲಡ್ಡುಗಳನ್ನು ಕೂಡ ಅರ್ಪಿಸಿ. ಗಣೇಶನಿಗೆ ಬುಧವಾರದ ದಿನ ಇವುಗಳನ್ನು ಅರ್ಪಿಸುವುದರಿಂದ ನೀವು ಶೀಘ್ರದಲ್ಲಿ ಶುಭ ಫಲಿತಾಂಶಗಳನ್ನು ಪಡೆದುಕೊಳ್ಳುತ್ತೀರ. ನಾಲ್ಕನೆಯದು, ಈ ಮಂತ್ರ ಪಠಿಸುವಂತೆ ಮಾಡಿ. ಬುಧವಾರ ದಿನದಂದು ನಿಮ್ಮ ಮಕ್ಕಳಿಂದ ಈ ಮಂತ್ರವನ್ನು ಹನ್ನೊಂದು ಬಾರಿ ಜಪಿಸಿ. ಬುಧವಾರ ಈ ಮಂತ್ರವನ್ನು ಜಪಿಸುವುದರಿಂದ ನಿಮ್ಮ ಮಕ್ಕಳು ಬುದ್ಧಿವಂತಿಕೆ, ಜ್ಞಾನ ಮತ್ತು ಗಣೇಶನ ಕೃಪೆಯನ್ನು ಪಡೆದುಕೊಳ್ಳುತ್ತಾರೆ ಎನ್ನುವ ನಂಬಿಕೆ. ಮಂತ್ರ ಯಾವುದು ಅಂದ್ರೆ, ಈ ಮಂತ್ರ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿನೂ ಕೊಡ್ತೀನಿ, ನೀವು ನೋಡಿಕೊಂಡು ಕೂಡ ಓದ್ಕೋಬಹುದು. ತ್ರಯೀಮಯಾಯಾಖಿಲಬುದ್ಧಿದಾತ್ರೇ ಬುದ್ಧಿಪ್ರದೀಪಾಯ ಸುರದೀಪಾಯ ಲನಿತ್ಯಾಯ ಸತ್ಯಾಯ ಚ ನಿತ್ಯ ಬುದ್ಧಿ ನಿತ್ಯಂ ನಿರೀಹಾಯ. ಈ ಮಂತ್ರ ನೀವು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡ್ತೀನಿ, ನೋಡಿಕೊಂಡು ಓದ್ಕೋಬಹುದು. ಬುಧವಾರ ದಿನದಂದು ನಿಮ್ಮ ಮಕ್ಕಳ ಕೈಯಿಂದ ನೀವು ಈ ಕೆಲಸಗಳನ್ನು ಮಾಡಿದರೆ ಬುದ್ಧಿವಂತಿಕೆ, ಜ್ಞಾನವನ್ನು ಪಡೆದುಕೊಳ್ಳುತ್ತಾರೆ. ವಿದ್ಯಾಭ್ಯಾಸದಲ್ಲಿ ಅವರ ಆಸಕ್ತಿ ಹೆಚ್ಚಾಗುತ್ತದೆ ಎನ್ನುವ ನಂಬಿಕೆ. ಈ ವಿಡಿಯೋದಲ್ಲಿರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.